ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ರಾಜ್ಯ ಘಟಕದ ಆದೇಶದ ಮೇರೆಗೆ ತಾಲೂಕು ಘಟಕದ ವತಿಯಿಂದ ಪುರಸಭೆ ಆವರಣದಲ್ಲಿ ಪುರಸಭೆ ಪೌರ ಕಾರ್ಮಿಕರು ಕೈಗೆ ಕಪ್ಪು ಬಟ್ಟೆ ಧರಿಸುವ ಮೂಲಕ ಪ್ರತಿಭಟನೆ ನಡೆಸಿದರು.
ಇಲ್ಲೇ ನಿಂದ್ರ ತೊಗೊಂಬಿಡ್ತೀಯಾ? ತಪ್ಪಾಯ್ತು. ಮಾಡ್ತೇನಮ್ಮ. ಹ್ಞೂ, ತಗೋ, ಇಲ್ಲ ವಿಡಿಯೋ ತೊಗೊಳೋಣ. ನೀ ಆ್ಯಂಕರಿಂಗ್ ಮಾಡ್ತೀನಾ? ನೀನು ಮಾಡ್ತೀಯಾ? ಹಾಂ, ನಾ ಮಾಡ್ತೀನಿ ಅಂತ.
ರಾಜ್ಯ ಪೌರ ನೌಕರರ ಸಂಘದ ಆದೇಶದ ಮೇರೆಗೆ ರಾಜ್ಯದ ಪುರಸಭೆ ನೌಕರರು ಪ್ರತಿಭಟನೆ ಮಾಡುತ್ತಿದ್ದು, ಮುಂಡರಗಿ ತಾಲೂಕು ಶಾಖೆಯ ಪೌರಕಾರ್ಮಿಕರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪುರಸಭೆಯ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದು, ಬೇಡಿಕೆಗೆ ಈಡೇರಿಕೆಗೆ ಆಗ್ರಹಿಸಿದ್ದೇವೆ ಎಂದು ಮುಖಂಡರು ತಿಳಿಸಿದರು.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ, ರಾಜ್ಯ ಸಂಘದ ವತಿಯಿಂದ ಇಡೀ ರಾಜ್ಯಾದ್ಯಂತ ಅನಿರ್ದಿಷ್ಟ ಕಾಲದವರೆಗೆ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ ನಾವು ಎಲ್ಲ ನೌಕರರು. ನಮ್ಮ ಬೇಡಿಕೆಗಳು ಸರ್ಕಾರಿ ನೌಕರರಿಗೆ ಥರನೇ ನಮಗೂ ಕೆ ಜಿ ಐ ಡಿ ಕೊಡಿರಿ, ಆರೋಗ್ಯದ ಸಂಜೀವಿನಿ ಸೌಲಭ್ಯ ಒದಗಿಸ್ರಿ, ಹಾಗೂ ವೇತನವನ್ನು, ಮುಖ್ಯವಾಗಿ ವೇತನವನ್ನು ಪುರಸಭೆ ನಿಧಿಯಿಂದ ತೆಗೆದುಕೊಳ್ರಿ ಅಂತೇಳಿ ಸರ್ಕಾರದ ನಿರ್ದೇಶನ ಕೊಟ್ಟೈತಿ. ಅದರೊಳಗೆ ಈ ಸಾಮಾನ್ಯ ನಿರ್ವಹಣೆ ಮಾಡಿಕೊಂಡು ನಮ್ಮ ನೌಕರದಾರರು ಸಂಬಳ ಕೊಡೋದು ಭಾಳ ಕಷ್ಟಕರ ಐತಿ. ಆದ ಕಾರಣ ಈ ಹಿಂದೆ ಎಸ್ ಎಫ್ ಸಿ ವೇತನಗಳು ಕೊಡ್ತಿದ್ರಲ್ಲ, ಅದನ್ನು ಕೊಡಿರಿ ಅಂತ ನಮ್ಮ ಪ್ರಮುಖವಾದ ಬೇಡಿಕೆ ಇರೋದು. ಅದೇ ರೀತಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ದಿನಗೂಲಿ ಮೇಲೆ, ಸಮಾನ ಕೆಲಸ ಸಮಾನ ವೇತನದ ಮೇಲೆ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರಿಗೆ ಜೀವನಕ್ಕೆ ಭದ್ರತೆ ಇಲ್ಲ. ಅದ್ರ ಅದಕ್ಕೋಸ್ಕರ ನೀವು ಸರ್ಕಾರದವರು ವಿನಾ ಮುಂದೂಡ್ತಾ ಇದ್ದೀರಿ, ಕಾಯಮಾತಿ ಮಾಡ್ತೀವಿ ಕಾಯಮಾತಿ ಮಾಡ್ತೀವಿ ಅಂತೇಳಿ. ಆ ಕಾಯಮಾತಿನ ಶೀಘ್ರವಾಗಿ ಮಾಡಿರಿ ಅಂತೇಳಿ ಈ ಹಿಂದೆ ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದನ ನಲವತ್ತೈದು ದಿವಸ ಮುಂಚೆನೇ ನಾವು ರಾಜ್ಯ ಸಂಘದಿಂದ ಎಲ್ಲ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಮಾನ್ಯ ಶಾಸಕರಿಗೆ, ಜಿಲ್ಲಾಧಿಕಾರಿಗಳಿಗೆ ಎಲ್ಲ ಥರ ಮನವಿಯನ್ನು ಸ ಕೊಟ್ಟಿದ್ದೀವಿ. ಅದರಂತೆ ದಿನಾಂಕ ಇಪ್ಪತ್ತಾರವರೆಗೂ ಯಾವುದೇ ರೀತಿ ಸ್ಪಂದನೆ ಸಿಗದೇ ಇದ್ದರೆ ನಮ್ಮ ರಾಜ್ಯಾಧ್ಯಕ್ಷರ ನಿರ್ದೇಶನದ ಪ್ರಕಾರ ದಿನಾಂಕ ಇಪ್ಪತ್ತೇಳರಿಂದ ನಾವು ಮುಷ್ಕರವನ್ನು ಕೈಗೊಂಡೀವಿ.
ಸರ್ಕಾರಕ್ಕೆ ಹಲವು ಬಾರಿ ಮನವಿ ಸಲ್ಲಿಸಿ ಕೇಳಿಕೊಂಡರೂ ಸ್ಪಂದಿಸಿಲ್ಲ. ನಮ್ಮ ಬೇಡಿಕೆಗೆ ಯಾವುದೇ ರೀತಿ ಸರ್ಕಾರ ಸ್ಪಂದಿಸದೇ ಇರುವುದರಿಂದ ನಾವು ಮುಷ್ಕರ ಕೈಗೊಂಡಿದ್ದೇವೆ ಎಂದು ತಿಳಿಸಿದರು.
ನಮಗೆ ತಡ್ಕೊಳ್ಳೋದಾಗಲ್ಲ. ದಯವಿಟ್ಟು ನಮ್ಮ ಕುಟುಂಬ ನಮ್ಮ ಕುಟುಂಬದಲ್ಲಿ ನಾವು ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡೋದೇ ಒಂದು ಭಾಳ ಸಮಸ್ಯೆ ಆಗಿದೆ. ದಯವಿಟ್ಟು ನಮಗೆ ಸಂಬಳ ಕೊಡಿ ಸರ್ ಅಂದ್ವಿ. ಇಲ್ಲ, ಸರ್ಕಾರದವರು ಏನು ನಮಗೆ ಆದೇಶ ಕೊಡ್ತಾರ ಅದ್ರ ಪ್ರಕಾರ ನಿಮಗೆ ಕೊಡಬೇಕಾಗತ್ತಾ, ದಯವಿಟ್ಟು ನೀವು ಏನಾದರೂ ಕೇಳಬೇಕಾದ್ರೆ ನಿಮ್ಮ ಸರ್ಕಾರಕ್ಕೆ ನೀವು ಮನವಿ ಮಾಡಿರಿ ಅಂದರು. ಹಂಗಾಗಿ ನಾವೀಗಾಗಲೇ ಎರಡು ದಿನ ಮುಷ್ಕರ ಮಾ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಕೆ ಪ್ರಭಾಕರ್ ಸರು ಈಗ ಸಚಿವರ ಜೊತೆ ಮತ್ತು ಮುಖ್ಯಮಂತ್ರಿ ಜೊತೆ ಮಾತನಾಡಿದ್ದಾರೆ. ಅವರು ಐದು ದಿನ ಟೈಮ್ ಕೊಡ್ರಿ ಅಂತ ಹೇಳಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಬರೇ ಇದೇ ಇದು ಏನು ಮನವಿ ಮಾಡ್ಕೊಂತಿದ್ದೀವಿ. ನೀವು ಬರೀ ಆಶ್ವಾಸನೆ ಕೊಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಕೈಲಿ ತಡ್ಕೊಳ್ಳೋದಾಗೋದಿಲ್ಲ. ಇನ್ನು ಮುಂದೆ ನಾವು ಹೋರಾಟ ಮಾಡ್ತೀವಿ. ನಮಗೆ ಸರ್ಕಾರದಿಂದ ಆದೇಶ ಕೊಡಲಿವರೆಗೂ ನಾವು ಮುಷ್ಕರ ನಿಲ್ಲೋದಿಲ್ಲ ಅಂತೇಳಿ ನಾವೀಗ ಈಗಾಗಲೇ ನಮ್ಮ ರಾ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಮನವಿ ಮಾಡ್ಕೊಂಡಿದ್ದಾರೆ.
ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರು, ಹಲವು ಮುಖಂಡರು, ವಿವಿಧ ಸಂಘಟನೆಗಳ ಅಧ್ಯಕ್ಷರು ಇದ್ದರು. Odachappa Tigari, nine live news, Gadag.